ಹೊಸಕೋಟೆ ತಾಲೂಕು ಕೃಷಿಕ ಸಮಾಜದಿಂದ ರೈತ ದಿನಾಚರಣೆ, 25 ಪ್ರಗತಿಪರ ರೈತರಿಗೆ ಸನ್ಮಾನ. ಹೊಸಕೋಟೆ ತಾಲೂಕಿನ ರೈತರಿಗೆ ಸಿಹಿ ಸುದ್ದಿ ನೀಡಿದ ತಾಲೂಕು ಅಧ್ಯಕ್ಷ ಹರೀಶ್ ಕುಮಾರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕೃಷಿಕ ಸಮಾಜ ಹಾಗೂ ಕೃಷಿ ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆಗಳ ಸಹಯೋಗದೊಂದಿಗೆ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರ ಅನುಪಸ್ಥಿತಿಯಲ್ಲಿ ಹರೀಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಗೋಪಾಲ್ ಗೌಡರವರು, ತಾಲೂಕು ದಂಡಾಧಿಕಾರಿ ಸೋಮಶೇಖರ್ ಅವರು, ಕಾರ್ಯನಿರ್ವಹಣಾಧಿಕಾರಿ ಮುನಿಯಪ್ಪ ಮತ್ತು ಡಾಕ್ಟರ್ ಉಮಾಶಂಕರ್ ಅವರು, ಸತೀಶ್ ಗೌಡರವರು, ಕೆ.ಎಸ್. ಸುರೇಶ್ ಅವರು, ಕೆ ಕೃಷ್ಣಮೂರ್ತಿರವರು, LNT ಮಂಜುನಾಥ್ರವರು, ಕೇಶವಮೂರ್ತಿ, HJ Bachegowda, KC Suresh ಹಾಗೂ ಕೆ ಸತೀಶ್ ಅವರು ಸೇರಿದಂತೆ ರಾಜ್ಯ ನಿರ್ದೇಶಕರಾದ ಕೃಷ್ಣಪ್ಪನವರು ಮತ್ತು ಕೆಂಚೇಗೌಡರು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದು, ತಾಲೂಕು ಕೃಷಿಕ ಸಮಾಜದ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರು, ಉಪಾಧ್ಯಕ್ಷರಾದ ಪ್ರಕಾಶ್ ಅವರು, ಪ್ರಧಾನ ಕಾರ್ಯದರ್ಶಿ ನಾರಾಯಣಗೌಡ, ಖಜಾಂಚಿ ಸೋಮಶೇಖರ್, ನಿರ್ದೇಶಕರುಗಳಾದ ವಸಂತ್ ಕುಮಾರ್, ಮುನಿರಾಜು, ಕೆಂಚೇಗೌಡ, ಮನುಶಾಮಪ್ಪ, ಶಶಿಕುಮಾರ್ ಹಾಗೂ ಶಂಕರ್ ನಾರಾಯಣ, ಶ್ರೀನಿವಾಸ್, ರಘು ಮತ್ತು ಎಚ್ ಶ್ರೀನಿವಾಸ್ ಅವರು ಉಪಸ್ಥಿತರಿದ್ದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ತಾಲೂಕಿನ 25 ಪ್ರಗತಿಪರ ರೈತರನ್ನು ಮೀನುಗಾರಿಕೆ, ಹೈನುಗಾರಿಕೆ, ಹಂದಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ದ್ರಾಕ್ಷಿ, ದಾಳಿಂಬೆ ಸೇರಿದಂತೆ ವಿವಿಧ ವಲಯಗಳಲ್ಲಿ ಪ್ರಗತಿಪರ ರೈತರಾಗಿ ಸೇವೆ ಸಲ್ಲಿಸಿದ ರೈತರನ್ನು ಗುರುತಿಸಿ ಅವರಿಗೆ ರೈತ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರು ಮಾತನಾಡಿ, ಶಾಸಕರಾದ ಶರತ್ ಬಚ್ಚೇಗೌಡರನ್ನು ನಮ್ಮ ಕೃಷಿಕ ಸಮಾಜಕ್ಕೆ ಭೂಮಿಯನ್ನು ಮಂಜೂರು ಮಾಡುವಂತೆ ಮನವಿ ಮಾಡಲು ತಕ್ಷಣವೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಗೊಣಕನಹಳ್ಳಿ ಸಮೀಪ 20 ಗುಂಟೆ ಜಮೀನನ್ನು ಮಂಜೂರು ಮಾಡಿಸಿದರು. ಇದು ನಮ್ಮ ತಾಲೂಕಿನ ರೈತರಿಗೆ ಸಿಹಿ ಸುದ್ದಿಯಾಗಿದೆ ಎಂದರು. ತಾಲೂಕು ಸಹಾಯಕ ನಿರ್ದೇಶಕರಾದ ರೇಣುಕಾ ಪ್ರಸಾದ್ ಅವರು ಮತ್ತು ರಾಜ್ಯ ಪ್ರತಿನಿಧಿ ಕೃಷ್ಣಪ್ಪನವರು ಇದೇ ಸಂದರ್ಭದಲ್ಲಿ ಮಾತನಾಡಿ ರೈತ ದಿನಾಚರಣೆಯ ಮಹತ್ವವನ್ನು ತಿಳಿಸಿದರು.
ದಿನಾಚರಣೆಯ ಶುಭಾಶಯಗಳು. ತಾಲೂಕಿನ ರೈತ ಬಾಂಧವರಿಗೆ ಹಾಗೂ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ರೈತ ದಿನಾಚರಣೆ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಚರಣ್ ಸಿಂಗ್ ಮಾಜಿ ಪ್ರಧಾನಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರೈತರ ದಿನಾಚರಣೆ ಹಮ್ಮಿಕೊಂಡಿದ್ರಿ. ಇಲ್ಲಿ ಭಾರತಾದ್ಯಂತ, ದೇಶಾದ್ಯಂತ ಇಲ್ಲಿ ನಮ್ಮ ಡಾಕ್ಟರ್ BR Ambedkar ಅವರ ಭವನದಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡ ಅಣ್ಣನವರು ಬರಬೇಕಾಗಿತ್ತು. ಅವರು ಬೋರ್ಡ್ ಮೀಟಿಂಗ್ ಇತ್ತು PNSಕಲ್ಲಿ. ಆದ ಕಾರಣ ಬರಲಿಕ್ಕಾಗಲಿಲ್ಲ. ಅವರ ಚಿಕ್ಕಪ್ಪನವರಾದ BN ಗೋಪಾಲಗೌಡರು, ಮಾಜಿ ಉಪಾಧ್ಯಕ್ಷರು TAPCMS ಹಾಗೂ ಹಿರಿಯ ಸರ್ಕಾರಿ ಧುರೀಣರು ಹಾಗೂ ಕೋಡಹಳ್ಳಿ ಸುರೇಶ್ ಅಣ್ಣನವರು ಹಾಗೂ ಎಚ್.ಜೆ. ಬಚ್ಚೇಗೌಡರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮ ಕೆ.ಸಿ. ಸುರೇಶ್ ಅವರು, ಕೊರಳೂರು BMRD ಸದಸ್ಯರು ಹಾಗೂ ನಮ್ಮ ಉಪಾಧ್ಯಕ್ಷರಾದ ಪ್ರಕಾಶ್ ಅವರು, ನಮ್ಮ ರಾಜ್ಯಪ್ರತಿನಿಧಿ ಕೃಷ್ಣಣ್ಣವರು, ನಮ್ಮ ನಿರ್ದೇಶಕರಾದ ಶಂಕರನಾರಾಯಣ್, ಶಶಿಕುಮಾರ್, ಎಚ್.ಕೆ. ನಾರಾಯಣಗೌಡರು, ಸೋಮಶೇಖರ್ ಅವರು, ವಸಂತ್ ಕುಮಾರ್ ಅವರು ಹಾಗೂ ಎಲ್ಲ ನಮ್ಮ ಕೃಷಿಕ ಸಮಾಜದ ನಿರ್ದೇಶಕರುಗಳು ಹಾಗೂ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸಾಹೇಬರಾದ ರೇಣುಕಾ ಪ್ರಸನ್ನ ಸರ್ ಅವರು ಹಾಗೂ ಎಲ್ಲ ಇಲಾಖೆಯವರು ಸಹಾಯಕ ನಿರ್ದೇಶಕರುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ತಾಲೂಕಿನಾದ್ಯಂತ 25 ಪ್ರಗತಿಪರ ರೈತರನ್ನು ಗುರುತಿಸಿ ಇವತ್ತು ರೈತರಿಗೆ ಕೃಷಿ ಪ್ರಶಸ್ತಿ ಪ್ರದಾನ ಮಾಡಿದ್ದೇವೆ. ತುಂಬ ಸಂತೋಷ ಆಗ್ತದೆ. ಇದೇ ರೀತಿ ಇನ್ನೊಂದು ಸಂತೋಷದ ವಿಷಯ ಏನಂದರೆ, ಮಾನ್ಯ ಶಾಸಕರು ನಮಗೆ 40-50 ವರ್ಷದಿಂದನೂ ನಮಗೆ ಸ್ವಂತ ಕಟ್ಟಡ ಇಲ್ಲ. ಹಾಗಾಗಿ ಮಾನ್ಯ ಶಾಸಕರು ನೆನ್ನೆ ಮನೆಯಲ್ಲಿ ಹೋದಾಗ ಅವರು ಸ್ಟೇಟ್ ಸೆಕ್ರೆಟ್ರಿಯವರಿಗೆ, APMC ಸೆಕ್ರೆಟ್ರಿಯವ್ರಿಗೆ ಫೋನ್ ಮಾಡಿ ನಮಗೆ ಒಂದು 20 ಗುಂಟೆ ಜಮೀನು ಸಹ ಮನವಿ ಮಾಡಿದ್ರು. ಆ ಮನವಿ ಹೋಗ್ಬಿಟ್ಟು ತಾಲೂಕಿನಲ್ಲಿ 20 ಗುಂಟೆ ಗೊಣಕನಹಳ್ಳಿ ಹತ್ರ APMC ಸಭಾಂಗಣದ ಪಕ್ಕದಲ್ಲೇ 20 ಗುಂಟೆ ಜಮೀನು ನಮ್ಮ ಕೃಷಿ ಸಮಾಜಕ್ಕೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಈ ದಿನ ರೈತರ ದಿನಾಚರಣೆ ದಿನ ತುಂಬ ಸಂತೋಷವಾಗ್ತದೆ ಇಡೀ ತಾಲೂಕಿನಾದ್ಯಂತ. ಅವರಿಗೆ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇದಕ್ಕೆ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರ ನೀವು ಹಾಗೂ ನಮ್ಮ ಇಲಾಖೆಯವರು ಎಲ್ಲ ಅಧಿಕಾರಿಗಳು ಬಂದು ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮ್ಮ
ಹೆಸರು ರೇಣುಕಾ ಪ್ರಸನ್ನ. ಹಲೋ, ಹಾಂ, ಸ್ಟಾರ್ಟ್.
ಓಕೆನಾ ಸರ್? ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಣುಕಾ ಪ್ರಸನ್ನ ಎಂ ಅಂತ ಅಂದ್ಬಿಟ್ಟು ಸಹಾಯಕ ಕೃಷಿ ನಿರ್ದೇಶಕರು, ಹೊಸಕೋಟೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ರೈತರ ಏಳಿಗೆಗಾಗಿ ಶ್ರಮಿಸಿದ್ದ ಮಾನ್ಯ ದಿವಂಗತ ಪ್ರಧಾನಿಯಾದ ಚೌಧರಿ ಚರಣ್ ಸಿಂಗ್ರವರ ಜನ್ಮದಿನವನ್ನು ರೈತರ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀರಿ. ಹೊಸಕೋಟೆಯಲ್ಲೂ ಸಹ ಇವತ್ತಿನ ದಿವಸ ಕೃಷಿ ಸಮಾಜ ಹಾಗೂ ಕೃಷಿ ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆ ಸಹದಿಂದ ಆಚರಿಸಿದ್ರಿ. ಈ ದಿವಸ ನಾವು ಏನಪ್ಪ ಅಂದರೆ ವಿಶಿಷ್ಟ ಸೇವೆಯನ್ನು ಗೈದಂತಹ ರೈತರನ್ನು ಸನ್ಮಾನ ಮಾಡಿದಿರಿ ಹಾಗೂ ರೈತರಿಗೆ ವಿವಿಧ ಮಾಹಿತಿಯನ್ನು ಸಹ ತರಬೇತಿಯನ್ನು ನೀಡಿದಿರಿ. ಸೊ ಇವೆರಡು ಕಾರ್ಯಕ್ರಮವನ್ನು ಇಲಾಖಾ ಕೃಷಿ ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆಯಿಂದ ನಡೆಸ್ಕೊಂಡಿದ್ದೀರಿ. ಇದ್ರ ಪರವಾಗಿ.
ದಿನಾಚರಣೆ ಮೊನ್ನೆ ಮಾಜಿ ಪ್ರಧಾನಮಂತ್ರಿಗಳಾದ ಚರಣ್ ಸಿಂಗ್ ಅವರು ಜನ್ಮದಿನವನ್ನು ಅವರೇನು ಹೇಳಿದ್ರೆ, ನಾನು ಜನ್ಮದಿನ ಬೇಡ, ರೈತರ ಅಭಿವೃದ್ಧಿಗೋಸ್ಕರ ರೈತರ ದಿನಾಚರಣೆ ರೈತರಿಗೋಸ್ಕರ ಮಾಡಿ ನನ್ನ ಹುಟ್ಟಿನ ಹಬ್ಬ ಅಂತೇಳಿ ಅವರು ಕೋರಿಕೆ ಮಾಡಿದ್ರಿಂದ ಅದು ಈಗ ರೈತರ ದಿನಾಚರಣೆ ಅಂತ ಬರ್ತೈತೆ. ಎಲ್ಲ ಇಲಾಖೆಯವರು ಎಲ್ಲೊಂದು ದಿನಾಚರಣೆ ಇತ್ತು. ಚರಣ್ ಸಿಂಗ್ನಿಂದ ರೈತರ ದಿನಾಚರಣೆ ಅನ್ನೋದು ಒಂದು ಬಂದಿದೆ. ಎಲ್ಲ ದೇಶಾದ್ಯಂತ ಮಾಡ್ತಾಯಿದೆ. ಈಗ ದೇಶಕ್ಕೆ ಅನ್ನ ಒದಗಿಸೋನೇ ರೈತನು. ರೈತನಿಂದ ದಿನಾಚರಣೆ ಮರ್ತಿದ್ರು. ಈಗ ಮಾಡಿರೋದ್ರಿಂದ ಎಲ್ಲ ಎಲ್ಲ ಇಲಾಖೆಯವರಿಂದ ನಮ್ಗೆ ಸಪೋರ್ಟ್ ತಗೊಂಡು ಎಲ್ಲ ಒಳ್ಳೆಯ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ಮತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅಲ್ಲಿ APMCಯಲ್ಲಿ ನಾವು ಸುಮಾರು ನಾನೊಂದು 30 ವರ್ಷದಿಂದ ಅಧ್ಯಕ್ಷನಾಗಿದ್ದೆ. ಪ್ರಯತ್ನ ಪಟ್ಟರು ಈ ರೆವಿನ್ಯೂದಲ್ಲಿ ಆಗಲಿಲ್ಲ. ಒಂದು ಸಾರಿ ಎಲ್ಲ ರೆಕಮೆಂಡ್ ತಗೊಂಡೋಗಿ ತಹಸೀಲ್ದಾರೇ ಒಂದು 100ಕ್ಕೆ 100 ಕೊಟ್ಟಿದ್ರು, ಒಂದು ಜಮೀನು ಬರ್ಕೊಟ್ಟಿದ್ರು. ಸೆಕ್ರೆಟ್ರೇಟ್ಗೆ ಹೋಗಿ ಏನು ಹೇಳಿದ್ರು ಅಂದರೆ, ನಿಮ್ಮದು ಸರ್ಕಾರೇತರ ಸಂಸ್ಥೆಗೆ ನಾವು ಕೊಡಲ್ಲ, ನಿಮ್ದು ಏನಿದೆ ಬೇರೆ ಕೊಡಲ್ಲ ಅಂತ ಹೇಳಿದರು. ಈಗ ಮೊನ್ನೆ ನಮ್ಮ ಶಾಸಕರು APMC ಯಾರ್ಡ್ನಲ್ಲಿ 20 ಗುಂಟೆ 20 ಗುಂಟೆ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ನಮ್ಮ ವಂದಿಸ್ತಾ, ಎಲ್ಲ ಇಲಾಖೆಯಿಂದ ನಮ್ಗೆ ಸಪೋರ್ಟ್ ಕೊಟ್ಟು ರೈತರ ದಿನಾಚರಣೆ ಮಾಡಿರೋದಕ್ಕೋಸ್ಕರ ಎಲ್ಲ ರೇಷ್ಮೆ, ಕೈ ತೋಟಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ ಎಲ್ಲ ಇಲಾಖೆಯಿಂದ ಸಹ ನಮ್ಗೆ ಸಪೋರ್ಟ್ ಸಿಕ್ಕಿರೋದ್ರಿಂದ ಅವ್ರಿಗೆಲ್ಲರಿಗೂ ವಂದಿಸಿ, ನನ್ನ ಹೆಸರು ಕೃಷ್ಣಪ್ಪ ಅಂತ, ರಾಜ್ಯದ ಪ್ರತಿನಿಧಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ರಾಜ್ಯಕ್ಕೆ ಪ್ರತಿನಿಧಿ ಜಿಲ್ಲಾ.